Hello guys, welcome to the new video. So ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ರೆ, ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ. ಸೊ ಗಾಯ್ಸ್, ಸೊ ಇವತ್ತು ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ಸೊ ನೋಡಿ, ಇದು ನಮ್ಮ ಹೊಲ, ನಮ್ಮ ತೊಗರಿ ಹೊಲ. ಸೊ ಇದರಲ್ಲಿ ನಾವು ಹೋದ ವರ್ಷ ಸಜ್ಜೆ ಹಾಕಿದ್ವಿ. ಸೊ ಈ ವರ್ಷ ತೊಗರಿ ಹಾಕಿದ್ದೀವಿ. ನೋಡಿ ಎಷ್ಟು ಬೆಳೆದಿದೆ ಅಂದರೆ ಬದುಕಿಂತನೂ ಮೇಲೆ ಬೆಳೆದಿದೆ. ಸೊ ಇವತ್ತು ಇವತ್ತು ನಾನು ಇಲ್ಲಿ ಏನು ಮಾಡ್ಬೇಕಂದ್ರೆ ಡ್ರಮ್ ತುಂಬಿಸ್ಬೇಕು. ಸೊ ಯಾಕಂದರೆ ಇವಾಗ ನಾವು ಎಣ್ಣೆ ಹೊಡೆದಿದ್ದು ಎಂಟು ದಿನ ಮೇಲೆ ಆಯಿತು. ಸೊ ಅದಕ್ಕೋಸ್ಕರ ನಾಳೆಯಿಂದ ಮತ್ತೆ ಎಣ್ಣೆ ಹೊಡಿಬೇಕು. ಸೊ ಅದಕ್ಕೋಸ್ಕರ ನೋಡಿ, ಕೊಡ ಎಲ್ಲ ಅಲ್ಲಿ ಮುಂದೆ ಡ್ರಮ್ ಇದೆ, ಎಲ್ಲನೂ ಇವಾಗ ನೀರು ತುಂಬಬೇಕು. ಇಲ್ಲಿ ಸ್ವಲ್ಪ ದೂರ ಇದೆ ನೀರು, ಅದಕ್ಕೋಸ್ಕರ ಮಿಕ್ಕಿದೆಲ್ಲ ಹೊಲಕ್ಕೂ ಅಲ್ಲಲ್ಲೇ ಇದ್ದಾವೆ. ಸೊ ಬನ್ನಿ ಗಾಯ್ಸ್, ಸೊ ಇವತ್ತು ನೋಡೋಣ ಏನೇನಾಗುತ್ತೆ ಏನೇನಿಲ್ಲ. ನಮ್ಮಣ್ಣ ನೋಡಿ ಅಲ್ಲಿ ಬಂದು ಕುಂತಿದ್ದಾನೆ ಎತ್ತಲ್ಲಿ ಕಟ್ಟಿ. ಸೊ ಬನ್ನಿ, ಇವಾಗ ಅಲ್ಲಿಂದ ನೀರು ತುಂಬಬೇಕು, ತೋರಿಸ್ತೀನಿ ಗಾಯ್ಸ್. ಇನ್ನು ನೋಡ್ಬೋದು, ನಮ್ಮಣ್ಣ ಆಗಲೇ ಇವಾಗ ಮೂರು ಕೊಡ ಅಷ್ಟು ತುಂಬಿದ್ದಾನೆ. ಸೊ ಇವಾಗ ಮತ್ತೆ ತುಂಬಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ, ಬನ್ನಿ ಗಾಯ್ಸ್, ಇವತ್ತು ನೀರು ತುಂಬಬೇಕು. ನಾಳೆಯಿಂದ ಎಣ್ಣೆ ಹೊಡೆದು ಬಿಡಬೇಕು. ಎಂಟು ದಿನಕ್ಕೊಂದೊಮ್ಮೆ ಕಮ್ ಎಂಟು ದಿನಕ್ಕೊಂದು ಎಣ್ಣೆ ಕಂಪಲ್ಸರಿ ಬೇಕಿದ್ದಕ್ಕೆ. ಸೊ ಅದಕ್ಕೋಸ್ಕರನೇ ಹುಗ್ಗಕ್ಕೂ ಜಾಗ ಇಲ್ಲ ಅಷ್ಟೊಂದು ತೊಗರಿಗಳು. ಬನ್ನಿ, ಅಲ್ಲಿ ತುಂಬ ದೂರ ಹೋಗಬೇಕು, ಅಲ್ಲಿಂದ ನೀರು ಎತ್ಕೊಂಡ್ಬರ್ಬೇಕಂತೆ. ಬಾಯಿನೂ ಆಮಾಕ ಹಾಕಿ ರೀತಿ ಮ ಮತ್ತೆ ಕೇ ಹಾಕ್ತಲ್ಲ. ಅರೆ ಚಾಲ್ ಆಪಣ ಬರ್ನಾಕ ಕತ್ತೇನ್ ಚಾಟಿ ಹೊತ್ತೇನು ಹೇಟೇನು ಜಾರ್ಸ್ ಕಡ್ದನ್ ಗತ್ತನ್ ಅತ್ತೇನ್ ಗೇತ ಹೇಗಿ. ಹಾ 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 ಡೂಬ್ಗೊಮ್ಮ. ಗಾಯ್ಸ್, ಇಲ್ಲಿ ನೋಡ್ಬೋದು ನೀವು, ಮಳೆ ಬಂದು ಬಂದು ನೀರೆಲ್ಲ ನಿಂತು ನಿಂತು ನೋಡಿ ಕಾಳ ಕಾಲ್ಗಳೆಲ್ಲ ಒಳಗೆ ಹೋಗ್ತಾ ಇದ್ದಾವೆ. ನಂಬರ್ तुझी ಕಂಬರ್ ಮಜ. ಗಾಯ್ಸ್, ಇದು ನೋಡ್ಬೋದು, ಇದು ನಮ್ಮ ಕಾಕನವ್ರ ಹೊಲ. ಇವಾಗ ಅಲ್ಲಿ ಕಾಣ್ತಾ ಇದ್ದಿಲ್ಲ ಮುಂದೆ ಡ್ರಮ್ಮು ಯೆಲ್ಲೋ ಕಲರ್, ಅಲ್ಲಿಂದ ನೀರು ಹತ್ಕೊಂಡು ಹೋಗ್ಬೇಕು. ಈ ಒಂದೇ ಹೊಲದಲ್ಲಿ ನಮ್ಮ ಪ್ರಾಬ್ಲಮ್ಮು, ಮಿಕ್ಕಿದೆಲ್ಲದಕ್ಕೂ ಅಲ್ಲಲ್ಲೇ ಇದ್ದಾವೆ ನೀರು. ಮಾಹಿತಿ ಬರ್ಲದಮ್ಮ.
ಮತ್ತು ಬಳದ್ ಬಾಂದೆ ಆಜೇನಿತ್ತು ಸೋಡ್ಬಾತ ಬಳದ್ ಮೋಟಾ ಬಳದ್
कौन सर लकड़ी
ಓ ಎಲ್ಲ ಬೋಲಾಣ ಬಾಂದೆ
थोड़ा सा
ಅವಳ ಕಟ್ ಜಾಮ್ ಲಕಡಿ ಬಾಂದೆ.
खड़े
ಹಾಂ ಚಲ್. ಗಾಯ್ಸ್, ಇವಾಗ ನಮ್ಮಣ್ಣ ನೋಡ್ಬೋದು ಹಂಗೆ ಎತ್ಕೊಂಡು ಹೋಗ್ತಾ ಇದ್ದಾರಲ್ಲ. ಸೊ ಇವಾಗ ನಾನು ಇವನು ಎತ್ಕೊಂಡು ಹೋಗಬೇಕು. ಬನ್ನಿ. ಸೊ
ಸರ್
ಇವಾಗ ಒಂದು ಸತಿ ತಂದ್ವಿ, ಸೊ ಇನ್ನೊಂದು ಎರಡು ಸತಿ ತಂದರೆ ಆಯಿತು, ತುಂಬಿಡುತ್ತೆ ಬರಲ್ಲ. ಬಿಸಿಲು ಅಷ್ಟೊಂದಿದೆ, ಬಿಸಿಲು ತುಂಬ ಇದೆ. ಸೊ ಗಾಯ್ಸ್ ನೋಡ್ಬೋದು. ಸೊ ಈ ಸಿಂಟೆಕ್ಸು ಮೆದಗ್ನಾಳ್ ತಾಂಡದವ್ರದ್ದೇ, ನಮ್ಮ ಅಣ್ಣಂದೇ ಇದು. ಅಂದರೆ ನಮ್ಮ ಅಣ್ಣನೇ ಆಗ್ಬೇಕು ಅವರು, ರಾಮಚಂದ್ ಅಂತ ಅವ್ರ ಹೆಸರು. ಅವರಿಲ್ಲಿ ಸಿಂಟೆಕ್ಸ್ ಇಟ್ಟು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಇಲ್ಲ ಅಂದರೆ ಆಯಿತು, ಇಲ್ಲಿ ಸುತ್ತಮುತ್ತಲೇ ನೋಡ್ತಾ ಇದಾರಲ್ಲ ಹೊಲ, ಅವ್ರಿಗೆ ಯಾರಿಗೂ ನೀರೇ ಎಣ್ಣೆನೇ ಹೊಡ್ಯೋಕೆ ಆಗ್ತಿದ್ದಿಲ್ಲ.
ಸ್ವಲ್ಪ ಚಲ್ತಾ ಬೇಡ.
ಹ್ಞೂ ಬನ್ನಿ ಗಾಯ್ಸ್, ಹೋಗೋದ ಇವಾಗ. ನೋಡಿ ಗಾಯ್ಸ್, ಇವಾಗ ಎರಡು ಸತಿ ತಂದ್ವಿ, ಆಲ್ಮೋಸ್ಟ್ ಅರ್ಧ ಬ್ಯಾರಲ್ ತುಂಬಿದೆ. ಸೊ ಇನ್ನೊಂದು ಎರಡು ಮೂರು ಸತಿ. ಸೊ ಗಾಯ್ಸ್ ನೋಡ್ಬೋದು, ಮೂರು ಸತಿ ತಂದ್ವಿ, ಇವಾಗ ಎಷ್ಟು ತುಂಬಿದೆ. ಸೊ ಒಂದು ಬ್ಯಾರಲ್ ತುಂಬಿದ್ರೂ ಒಂದೆರಡು ಟ್ಯಾಂಕ್ ಕಮ್ಮಿ ಆಗತ್ತೆ ಅನಿಸುತ್ತೆ. ಸೊ ಯಾಕಂದರೆ ಇದರಲ್ಲಿ ಅಷ್ಟೊಂದು ಸ್ಪೀಡಾಗಿ ಅಡ್ಡಾಡೋಕ್ಕಾಗಲ್ಲ ಟ್ಯಾಂಕ್ ಎತ್ಕೊಂಡು, ಇಷ್ಟಷ್ಟು ದೊಡ್ಡದಾವಲ್ಲ. ಸೊ ಅದಕ್ಕೋಸ್ಕರ ಸೊ ಒಂದೆರಡು ಟ್ಯಾಂಕ್ ಕಮ್ಮಿ ಬಿದ್ದರೆ ಆಯಿತು, ಆವಾಗಲೇ ಕೊಡದಿಂದ ತೊಗೊಂಡು ಹಾಕೊಂಡ್ರೆ ನಡೆಯುತ್ತೆ. ಸೊ ಇಲ್ಲಾಂದರೆ ಅಲ್ಲಿ ಒಡ್ಡಿದೆಯಲ್ಲ, ಸೊ ಆ ಒಡ್ಡ ಹತ್ರ ನೀರಿದೆ, ಅಲ್ಲಿಂದ ಹಾಕ್ಕೋಬೇಕು. ಇನ್ನೊಂದು ಎರಡು ಸತಿ ಬನ್ನಿ ಗಾಯ್ಸ್, ಹೋಗೋದ ಇನ್ನೊಂದು ಎರಡು ಸತಿ ತುಂಬಿ. ಸೊ ಗಾಯ್ಸ್, ಸೊ ಇವಾಗ ಲಾಸ್ಟ್ ಸತಿ ತೊಗೊಂಡೋದ್ರೆ ಆಯಿತು, ತುಂಬಿಡುತ್ತೆ ಬ್ಯಾರ್ಲು. ನೋಡ್ಬೋದು ನಮ್ಮಣ್ಣ ತೊಗೊಂಡು ಹೋಗ್ತಾ ಇದ್ದಾನೆ. ಸೊ ನಾನು ಇದು ಪೂರ್ತಿ ತುಂಬಿದ ಮೇಲೆ ಸೊ ನಾನು ಎತ್ಕೊಂಡು ಹೋಗ್ತೀನಿ. ಯಾಕಂದರೆ ಇವಾಗ ಹಂಗೆ ಬಿಟ್ಟೋದ್ರೆ ನೀರೆಲ್ಲ ವೇಸ್ಟ್ ಆಗಿಬಿಡುತ್ತಲ್ಲ. ಸೊ ಅದಕ್ಕೋಸ್ಕರ ಸೊ ಇದು ತುಂಬಿದ ಮೇಲೆ ನಾವು ಎತ್ಕೊಂಡು ಹೋಗೋದು. ಮೋಸ್ಟ್ಲಿ ಸಿಂಟೆಕ್ಸ್ ಎಲ್ಲ ನೀರಿಲ್ಲ ಅನಿಸುತ್ತೆ, ಇಷ್ಟೇ ಬರ್ತಾಯಿದೆ. ಗಾಯ್ಸ್ ನೋಡ್ಬೋದು ಇವಾಗ ಡ್ರಮ್ ತುಂಬೋಯ್ತು. ಸೊ ಬನ್ನಿ, ಸೊ ಇವಾಗ ವಾಲ್ನ ಆಫ್ ಮಾಡಿ ಹೋಗೋಣಂತ. ಹಾಂ ಗಾಯ್ಸ್ ನೋಡ್ಬೋದು, ಸೊ ಡ್ರಮ್ ಅಂತೂ ಪೂರ್ತಿ ತುಂಬಿದ್ದಾಯಿತು. ಮತ್ತು ಇಲ್ಲೊಂದು ಕೊಡನೂ ಇಟ್ಟಿದ್ದೀನಿ ನೋಡಿ. ಸೊ ಇವಾಗ ಆಯ್ತು, ಇವಾಗ ಮನೆಗೆ ಹೋಗ್ತೀನಿ. ಸೊ ಇದರಲ್ಲಿ ಹುಳಗಳು ಇದಾವೋ ಇಲ್ವೋ ಚೆಕ್ ಮಾಡಬೇಕು. ಬನ್ನಿ ನೋಡೋಣ, ಇದ್ದರೆ ತೋರಿಸ್ತೀನಿ ನಿಮಗೂ. ಇನ್ನು ಇವಾಗ ಮೆಲ್ಲ ಕಾಯಿ ಹಿಡಿತೈತೆ ತೊಗರಿ, ಅಂದರೂ ಕಾಣ್ತಾನೆ ಇಲ್ಲ. ಇಲ್ಲೇನೋ ಹುಳ ಐತೆ, ಇದ್ದಾವೆ ಹುಳಗಳಿದ್ದಾವೆ. ಇಲ್ಲಿ ನೋಡಿ, ಹುಳ ಇವಾಗ ಇಲ್ಲಿಲ್ಲ, ಬತ್ತ ತಿಂದು ಹೋಗಿದೆ. ಇಲ್ಲಿ ನೋಡಿ, ಕಾಣ್ತಾ ಇದೆಯಾ ಹುಳ? ಲೈ, ಓ ಬಿದ್ದೇ ಬಿಡ್ತು ಕೆಳಗೆ. ಅದನ್ನು ಮುಟ್ಟಿದ ತಕ್ಷಣ ಹುಳ ಕೆಳಗೆ ಬಿದ್ದುಬಿಡ್ತು. ಸೊ ಇವಾಗ ನೀರು ತುಂಬಿದ್ವಿ, ನೀರು ತುಂಬಿ ಒಂದು ಕೊಡ ಅಲ್ಲೇ ಬಿಟ್ಟು ಎಲ್ಲ ತೊಗೊಂಡು ಬರ್ತಾ ಇದ್ದೀನಿ. ಸೊ ನಿಮಗೆ ಆವಾಗಲೇ ಹೇಳದ್ನಲ್ಲ, ಇಲ್ಲಿ ಬೀಳಿತ್ತಲ್ಲ, ಸೊ ಅದನ್ನು ಪೂರ್ತಿ ಎಲ್ಲ ಕಿತ್ತಿಸಿ ಚೆನ್ನಾಗಿ ಒಳ್ಳೆ ಹೊಲ ಮಾಡಿಬಿಟ್ಟಿದ್ದಾರೆ. ಸೊ ಅದು ಹೆಂಗಿದೆ ಅಂತ ನಿಮಗೂ ತೋರಿಸ್ತೀನಿ ನೋಡಿ, ಬನ್ನಿ ಗಾಯ್ಸ್. ಹ್ಞೂ ನೋಡಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿಬಿಟ್ಟಿದ್ದಾರೆ ಅಂದರೆ ತುಂಬ ಕಲ್ಲುಗಳಿದ್ದಾವೆ ಅಲ್ಲಿ ನೋಡಿ, ಕಾಣ್ತಾ ಇದ್ದಾವಲ್ಲ ಗಾಯ್ಸ್. ಇದರಲ್ಲಿ ಕಲ್ಲುಗಳು ಮಾತ್ರ ಸ್ವಲ್ಪ ಇದ್ದಿದ್ದಿಲ್ಲ, ತುಂಬ ಕಲ್ಲುಗಳು. ಸೊ ಎಲ್ಲ ಮಿಷನ್ ಹಾಕಿ ಬಾಂಬ್ ಹಾಕಿ ಏನೇನೋ ಮಾಡಿ ತೆಗ್ದಿದ್ದಾರೆ ನೋಡಿ. ಇವೇನು ಸಾಮಾನ್ಯ ಕಲ್ಲುಗಳ? ಹಾಂ, ಅಲ್ಲಿ ನೋಡಿ, ಎಲ್ಲಿ ನೋಡ್ತೀರೋ ಅಲ್ಲೆಲ್ಲ ಬರೀ ಕಲ್ಲು ಕಲ್ಲುಗಳೇ, ಅಷ್ಟು ಕಲ್ಲು ಅಂದ್ರೂ ಕೆಳಗಿನ್ನ ಕಲ್ಲು ಹಂಗೆ ಇದ್ದಾವೆ ನೋಡಿ. ಇನ್ನು ಚ ಅಷ್ಟೊಂದು ಕ್ಲೀನ್ ಆಗೇ ಇಲ್ಲ, ಹಾಗೆ ಬಿತ್ಬಿಟ್ಟಿದ್ದಾರೆ ಇದರಲ್ಲಿ. ಬರ್ಬರ್ತಾ ಬರ್ಬರ್ತಾ ತಾನೇ ಎಲ್ಲ ಕ್ಲೀನ್ ಆಗಿಬಿಡುತ್ತೆ. ತಾನೇ ಕ್ಲೀನ್ ಆಗಲ್ಲ, ನಾವು ಮಾಡಿದ್ರೆ ಅಷ್ಟೇ ಕ್ಲೀನ್ ಆಗುತ್ತದು. ಅಲ್ಲಿ ನಿಮಗೆ ತೋರಿಸ್ತೀನಿ ನೋಡಿ, ಬನ್ನಿ. ಇವಾಗ ಬಾವಿ ಪೂರ್ತಿ ಮುಚ್ಚಿಬಿಟ್ಟಿದ್ದಾರೆ, ಇಲ್ಲಾಂದರೆ ನಮ್ಗೆ ನೀರಿಗೆ ಏನು ತೊಂದರೆ ಆಗ್ತಾಯಿದ್ದಿಲ್ಲ. ಒಂದೆರಡು ಹೊಲ ಇಲ್ಲಿಂದ ಅಲ್ಲಿ ದಾಟ್ಬಿಟ್ರೆ ಆಯಿತು, ನೀರು ಸಿಕ್ಬಿಡ್ತಿತ್ತು. ಇವಾಗ ಇಲ್ಲ.
ಗಾಯ್ಸ್. ಅಯ್ಯೋ ಇಲ್ಲಿ ನೋಡ್ರಿ ನೀರಿತ್ತು, ಸುಮ್ಮನೆ ಅಲ್ಲಿಂದ ಸಾಯ್ತಾ ಇದ್ದೀವಿ. ಇಲ್ಲಿಂದಾನೇ ತುಂಬ್ಕೊಂಡು ಹೋದರೆ ನಡೀತಿತ್ತು, ಬಟ್ ಏನು ಮಾಡೋಣ ಬರೀ. ಇಲ್ಲಿಂದಾನೂ ಒಂದು ಸ್ವಲ್ಪ ದೂರನೇ ಆಗುತ್ತೆ, ಅಲ್ಲಿಂದಾನೂ ಒಂದು ಸ್ವಲ್ಪ ದೂರನೇ ಆಗುತ್ತೆ. ಆದರೆ ಇವರು ಇಲ್ಲಿ ಏನೇ ಮಾಡಿದ್ರು ಇಲ್ಲಿಂದ ಹಳ್ಳ ಬರೋದಂತೂ ನಿಲ್ಲಲ್ಲ. ಇಲ್ಲಿಂದ ಹಳ್ಳ ಬರೋದು ನಿಂದಿರ್ಬೇಕಂದ್ರೆ ಆ ಕಡೆ ಎಲ್ಲಾದರೂ ಕಟ್ ಮಾಡಬೇಕು. ಬನ್ನಿ, ನಿಮಗೆ ಇವಾಗ ಬಾವಿ ತೋರಿಸ್ತೀನಿ ನೋಡಿ. ನೀರು ಎಷ್ಟು ಚೆನ್ನಾಗಿ ನಿಂತಿದೆಯಲ್ಲ. ಓಹೋ ಹೋ ಹೋ, ಮೇಲೆ ಓಹೋ ಹೋ, ಯವ್ವ ಯವ್ವ. ಒಂದು ಕೈಯಲ್ಲಿ ಫೋನು, ಒಂದು ಕೈಯಲ್ಲಿ ಕೊಡ. ನೋಡಿ, ಇದೇ ಬಾವಿ. ಪೂರ್ತಿ ಎಲ್ಲ ಕಲ್ಗಿಲ್ಲೆಲ್ಲನೂ ಹಾಕಿ ಮುಚ್ಚಿಬಿಟ್ಟಿದ್ದಾರೆ ನೋಡಿ. ಈ ಕಡೆ ಎಲ್ಲ ಹೆಂಗಿತ್ತಲ್ಲ, ಹಾಂ, ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿಬಿಟ್ಟಿದೆ. ಸೊ ಎಲ್ಲ ಕಲ್ಗಿಲ್ಲೆಲ್ಲನೂ ಕಿತ್ತಿಸಿ, ಒಡ್ಗಿಡ್ಡೆಲ್ಲ ಕಿತ್ತಿಸಿ ನೋಡಿ. ಎರಡೂವರೆ ಲಕ್ಷಕ್ಕೆ ತೊಗೊಂಡಿದ್ದು ರೇಟು. ಸೊ ಇವಾಗ ಹತ್ತು ಲಕ್ಷಕ್ಕೆ ಕೇಳ್ತಾಯಿದ್ರು, ಕೊಟ್ಟಿಲ್ಲ. ಸೊ ಎಷ್ಟು ಕೊಡ್ತಾರೋ ಏನೋ. ನಮ್ಮ ಹತ್ರ ಅಷ್ಟೊಂದು ದುಡ್ಡಿದ್ರೆ ನಾನೇ ತೊಗೊಂಡ್ಬಿಡ್ತಿದ್ದೆ. ಬನ್ನಿ, ನಾವು ತಗೊಳ್ಳೋಣ ಅಂತೆ ನಮ್ಮ ಹತ್ರ ದುಡ್ಡು ಬಂದಾಗ. ಇವಾಗೇನು ಮಾಡೋಕ್ಕಾಗಲ್ಲ, ಮನೆಗೆ ಹೋಗ್ಬೇಕು ಇವಾಗ. ಬನ್ನಿ, ಹೆಂಗೆ ಹೋಗ್ಲಿಪ್ಪ? ನೋಡಿ, ನಾವೆಲ್ಲ ಈಜಾಡ್ತಿದ್ದಿದ್ದು ಬಾವಿ ಇವಾಗೆಲ್ಲ ಕಲ್ಲಿಂದ ತುಂಬಿದೆ. ಈ ಕಡೆ ನೋಡ್ತಾ ಇದ್ರಲ್ಲ ತೊಗರಿ, ಸೊ ಇದೂ ಅವರದೇ, ಬಟ್ ಇದು ಬೆಳೆ ಹಾಕಿದಾರಲ್ಲ, ಸೊ ಅದಕ್ಕೋಸ್ಕರ ಅದನ್ನು ಏನು ಮಾಡಿಲ್ಲ. ಆಯ್ತು, ಇವಾಗ ತೊಗರಿ ಕಟ್ಟಾದರೆ ಆಯ್ತು, ಅದನ್ನು ತೆಗಿತಾರೆ ಇವಾಗ. ಈ ಮನೆ ಮೇಲಿಂದೆಲ್ಲ ಹಾರಿ ಹಾರಿ ಬೀಳ್ತಿದ್ವಿ ಬಾವಿಯೊಳಗೆ. ಇವಾಗ ಎಲ್ಲಿಂದ ಹಾರಿ ಬಿದ್ದರು ಸಾಯದೆ, ಹಿಂಗೆ ಹೋಗೋದ. ಸೊ ಗಾಯ್ಸ್ ನೋಡಿದ್ರಲ್ಲ, ಸೊ ಇಷ್ಟೇ. ಮಾಡಿದರೆ ಎಲ್ಲನೂ ಸಾಧ್ಯ, ಬಿದ್ದಿದ್ದೆ. ಮಾಡಿದರೆ ಎಲ್ಲನೂ ಸಾಧ್ಯ, ಮಾಡಲಿಲ್ಲ ಅಂದರೆ ಏನೇನೂ ಆಗೋದಿಲ್ಲ. ಸೊ ಈ ಗುಡ್ಡ, ಈ ಕಲ್ಲುಗಳೆಲ್ಲ ನೋಡಿ, ಇದನ್ನೇನು ಇದೇನು ಮಾಡಿದ್ರು ಅಷ್ಟೇ ಆಗಲ್ಲ ಅಂತ ಬಿಟ್ಟಿದ್ರೆ ಸೊ ಈ ಹೊಲನೂ ಆಗ್ತಿದ್ದಿಲ್ಲ. ಇವಾಗ ನೋಡಿ, ಇಷ್ಟೆಲ್ಲ ಕಲ್ಲು ತೆಗೆದ್ರು ಇಷ್ಟು ಕ್ಲೀನ್ ಕಾಣ್ತಾ ಇದೆ ಹೊಲ ಅಂದರೆ. ಸೊ ಅಷ್ಟೇ, ಮಾಡಿದ್ರೆ ಎಲ್ಲನೂ ಸಾಧ್ಯ, ಅದಷ್ಟೇ ಹೇಳೋದು ಹೇಳಬಲ್ಲೆ ನಾನು. ಬನ್ನಿ, ಜಾಸ್ತಿ ಓವರ್ ಮಾತಾಡೋದು ಬೇಡ. ಇವಾಗ ಮನೆಗೆ ಹೋಗೋಣ ಬನ್ನಿ. One two and three. ನೀವು ನೋಡಲಿಲ್ಲ, ಅಲ್ಲಿ ಇದು ಇತ್ತು, ಹುಡ ಓಡೋಯ್ತು.
ನಾವು ಆವಾಗ ಚಿಕ್ಕ ಚಿಕ್ಕವರಿದ್ದಾಗ ಕಣ್ಣಲ್ಲಿ ಏನು ಕಂಡ್ರು ಬಿಡ್ತಿದ್ದಿಲ್ಲ, ಓಡಾಡಿಸಿ ಹೊಡೆದು ತಿಂದುಬಿಡ್ತಿದ್ವಿ. ಉಡ ಆಗಲಿ ಅಳಿಲಾಗಲಿ ಏನಾದರೂ ಸಿಗಲಿ, ಅದನ್ನು ಎಲ್ಲೋದ್ರೂ ಬಿಡ್ತಿದ್ದಿಲ್ಲ. ಒಡ್ಡಲ್ಲಿ ಹೋದರೂ ಕಿತ್ತಿ ಹೊಡಿತಿದ್ವಿ. ಬಟ್ ಇವಾಗೆಲ್ಲ ಹಂಗೆಲ್ಲ ಆಗಲ್ಲ, ಪಾಪ ಯಾಕೆ ತಿನ್ಬೇಕಂತ ಬಿಟ್ಬಿಡ್ತೀವಿ. ಇದರ ಈ ತೊಗರಿಗೆ ಬೆಳಗ್ಗೆನೇ ಎಣ್ಣೆ ಹೊಡೆದಿದ್ದಾರೆ, ಹೊಡೆದು ಹೋಗಿದ್ದಾರೆ ಮನೆಗೆ. ಇವಾಗ ನಾನು ಹೋಗ್ತಾ ಇದ್ದೀನಿ. ಸೊ ಗಾಯ್ಸ್ ಇಷ್ಟೇ. ಸೊ ಇವಾಗ ಮನೆಗೆ ಹೋಗ್ತೀನಿ. ಮನೆಗೆ ಹೋಗಿ ಯಾವುದಾದ್ರೂ ಒಂದು ಸಾಂಗ್ ರೆಕಾರ್ಡ್ ಮಾಡೋಣ, ಮಾಡಿ ಸಾಯಂಕಾಲ ಇನ್ಸ್ಟಾಗ್ರಾಮಲ್ಲಿ ಹಾಕ್ತೀನಿ, ನೋಡೋರಂತೆ. ಸೊ ಏನೋ ಏನೇನಾಗುತ್ತೋ ಗೊತ್ತಿಲ್ಲ, ಸೊ ನೋಡ್ತಾಯಿರಿ. ಸೊ ಗಾಯ್ಸ್, ಸೊ ಇವಾಗ ಟೈಮು ನಾಲ್ಕು ಗಂಟೆ. ಸೊ ಮಧ್ಯಾಹ್ನ ಹೊಲದಿಂದ ಬಂದಿದ್ದು, ಸೊ ಮನೆಯಲ್ಲೇ ಇದ್ದು ಊಟ ಮಾಡಿ, ಸೊ ಇವಾಗ ಈ ಕಡೆ ಹೊಲಕ್ಕೆ ಬಂದಿದ್ದೀನಿ, ನಮ್ಮ ಮನೆ ಹತ್ರ ಇದೆ. ಇಲ್ಲಿ ನೋಡ್ಬೋದು ನಮ್ಮ ಬೋರ್ವೆಲ್ ಹತ್ರ. ಸೊ ಗಾಯ್ಸ್, ಸೊ ಇವತ್ತು ಇಷ್ಟೇ, ಇವತ್ತಿಗೆ ಇಷ್ಟು ಸಾಕು. ಸೊ ಇವತ್ತಿನ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ಗೆಳೆಯರೇ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.